ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ಧನುರ್ಮಾಸದ ವಿಶೇಷತೆ ಹಾಗೂ ಅವರ ಪೂಜೆಯೊಂದಿಗೆ ಎಲ್ಲರೂ ಧನುರ್ಮಾಸದ ಆಚರಣೆಯಲ್ಲಿ ತೊಡಗಿದ್ದೀರಾ. ಅದೇ ರೀತಿಯೇ ಧನುರ್ಮಾಸದಲ್ಲಿ ಒಂದು ವಿಶೇಷವಾದಂತಹ ಪುಣ್ಯಕ್ಷೇತ್ರವನ್ನು ದರ್ಶನವನ್ನು ಮಾಡಲೇಬೇಕಾಗಿದೆ. ಅದೇ ತ್ರಿರಂಗ ದರ್ಶನಂ. ತ್ರಿರಂಗ ದರ್ಶನಂ ಬೇರೆ, ಶ್ರೀರಂಗ ದರ್ಶನಂ ಬೇರೆ. ತ್ರಿರಂಗ ಅಂದರೆ ಮೂರು ರಂಗ, ರಂಗ ಅಂದರೆ ಸಭೆ, ನಾಥ ಅಂತ ಹೇಳಿದ್ರೆ ಪೋಷಣೆ. ರಂಗನಾಥ ಮೂರು ಕ್ಷೇತ್ರಗಳಲ್ಲಿ ಮಲಗಿರುವಂತಹ ರಂಗನಾಥನ ಒಂದು ಸಾನ್ನಿಧ್ಯಕ್ಕೆ ಭೇಟಿ ನೀಡಿ ನಮ್ಮ ಪ್ರಾರಬ್ಧ ಪಾಪ ಕರ್ಮಗಳನ್ನು ಕಳೆದುಕೊಳ್ಳುವಂತಹ ವಿಶೇಷವಾದ ಸುಸಂದರ್ಭವಾಗಿರುವಂತಹ ಈ ಧನುರ್ಮಾಸದಲ್ಲಿ ನಾವು ಈ ಒಂದು ಸನ್ನಿಧಾನಕ್ಕೆ ಭೇಟಿ ನೀಡಬೇಕು. ಸೂರ್ಯೋದಯ ಮುಂಚೆ, ಸೂರ್ಯಾಸ್ತ ಒಳಗಡೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿಯಾಗಬೇಕು. ಅಂದರೆ ಸೂರ್ಯ ಉದಯವಾಗುವ ಸಂದರ್ಭದಿಂದ ಸೂರ್ಯ ಅಸ್ತ ಆಗುವ ಒಂದೇ ದಿನದಲ್ಲಿ ಈ ಮೂರು ಕ್ಷೇತ್ರಕ್ಕೆ, ಅಂದರೆ ರಂಗನಾಥನು ಮಲಗಿರುವಂತಹ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಈ ಮೂರು ಕ್ಷೇತ್ರಗಳಿಗೆ ನಾವು ಭೇಟಿ ನೀಡಬೇಕಾಗಿದೆ. ರಂಗ ಅಂದರೆ ಸಭೆ, ನಾಥ ಅಂದರೆ ಪೋಷಣೆ ಮಾಡುವವನು, ಸಭೆಯಲ್ಲಿ ಪೋಷಣೆಯನ್ನು ಮಾಡುವವನು, ಜನರನ್ನು ಆಲೈಸುವವನು, ಜನರ ಕಷ್ಟ ಕಾರ್ಪಣ್ಯಗಳನ್ನು ಅವನ ಒಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ ಈ ಶೇಷಶಾಯಿನೇ ಆಗಿ ಮಲಗಿರುವಂತಹ ರಂಗನಾಥನ ದರ್ಶನವನ್ನು ಮಾಡಿದ್ರೆ ನಮ್ಮ ಏನು ಲಾಭ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಯಾಕಂದರೆ ಇದು ಒಂದೇ ದಿನ ಈ ಮೂರು ರಂಗನಾಥನನ್ನು ಯಾರು ದರ್ಶನವನ್ನು ಮಾಡ್ತಾರೋ, ಅದರಲ್ಲೂ ವಿಶೇಷವಾಗಿ ಧನುರ್ಮಾಸದಲ್ಲಿ ಸಕಲ ಪ್ರಾರಬ್ಧಗಳು ಕಳೆದು ಹೋಗಿ ನಾವು ತಿಳಿದು ತಿಳಿಯದೆ ಮಾಡಿರುವಂತಹ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪಕರ್ಮಗಳಿಗೆ ಸಿಲುಕಿ ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇರ್ತೀವಿ. ಅದನ್ನು ನಾವು ನಮ್ಮ ತಟ್ಟೆಯಲ್ಲಿರುವಂತಹ ಒಂದು ಕೊಳಕನ್ನು ನಾವೇ ತೆಗೆದು ಹಾಕಬೇಕೇ ಹೊರತು ಬೇರೆಯವರು ಬಂದು ತೆಗೆದು ಹಾಕೋದಕ್ಕೆ ಅದಕ್ಕೆ ಅರ್ಥವಿರೋಲ್ಲ. ಯಾಕಂದರೆ ನಮ್ಮ ತಟ್ಟೆ ಶುಚಿಯಾಗಿ ಇಟ್ಕೊಳ್ಳೋದು ನಾವು ಊಟ ಮಾಡುವಂತಹ ಒಂದು ವಿಶೇಷವಾದ ತಟ್ಟೆಯಲ್ಲಿನ ಕ್ಲೆನ್ಸಿನೆಸ್ ಏನು ನೀಟಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತೀವೋ ಅದನ್ನು ನಾವೇ ಮಾಡ್ಕೊಬೇಕು, ಬೇರೆಯವರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಪ್ರಾಯಶ್ಚಿತ್ತ ನಾವೇ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ಈ ಒಂದು ಧನುರ್ಮಾಸದಲ್ಲಿ ಮೂರು ರಂಗನನ್ನು ನಾವು ಈ ಒಂದೇ ದಿನದಲ್ಲಿ ಸೂರ್ಯೋದಯ ನಂತರ ಸೂರ್ಯಾಸ್ತದ ಒಳಗಡೆ ಈ ಒಂದು ದಿನದಲ್ಲಿ ಮೂರು ರಂಗನ ಒಂದು ದರ್ಶನವನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಎಷ್ಟೋ ಜನ ಆಲ್ರೆಡಿ ಟ್ರಾವೆಲ್ಸಿಂದ, ಏಜೆನ್ಸಿಯಿಂದ ಪ್ಯಾಕೇಜಸ್ಗಳನ್ನ ಹಾಕ್ಕೊಂಡು ಹೋಗ್ತಾನೆ ಇದ್ದಾರೆ.
ಆದರೆ ಈ ಮೂರು ಕ್ಷೇತ್ರದ ಮಹಿಮೆ ಏನು, ಇತಿಹಾಸ ಏನು ಅನ್ನೋದನ್ನು ನಾವು ಖಂಡಿತವಾಗಲೂ ತಿಳ್ಕೊಳ್ಳೇಬೇಕು. ಏನು ಅಂದರೆ, ಮೊದಲನೇದು ಆದಿರಂಗ. ಆದಿರಂಗ ಅಂತ ಹೇಳಿದ್ರೆ ನಮ್ಮ ಕಾವೇರಿ ನದಿಯ ತಟದಲ್ಲಿ ಮೂರು ರಂಗ ಕ್ಷೇತ್ರವಿದೆ. ಅದರಲ್ಲಿ ಮೊದಲನೇದೇ ಆದಿರಂಗ. ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಕಾವೇರಿ ನದಿ ಹಾಗೂ ಗೌತಮ ಮಹರ್ಷಿಯ ತಪಸ್ಸಿಗೆ ಮೆಚ್ಚಿ ಗೌತಮ ಕ್ಷೇತ್ರ ಎಂದು ಕರೆಸಿಕೊಳ್ಳುವಂತಹ ಶ್ರೀ ಕ್ಷೇತ್ರವೇ ಶ್ರೀರಂಗಪಟ್ಟಣ. ಇದು 9ನೇ ಶತಮಾನದಲ್ಲಿ ಗಂಗರ ನಂತರ ವಿಜಯನಗರ ಸಾಮ್ರಾಜ್ಯದವರು ಅದನ್ನು ಅಭಿವೃದ್ಧಿ ಮಾಡ್ತಾರೆ. 7 ಎಡೆಗಳ ಮೇಲೆ ಶೇಷಸಾಯಿನೇ ಆಗಿ ಹಾಗೂ ಕಾವೇರಿ ನದಿಯ ಪಾದದಲ್ಲಿ ಕುಳಿತಿರ್ತಾಳೆ. ಇವರು ಶ್ರೀ ಲಕ್ಷ್ಮಣನೇ ಆದಿಶೇಷನ ಅವತಾರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಆ ಆದಿಶೇಷನ ಮೇಲೆ 7 ಎಡೆಯ ಮೇಲೆ ಶ್ರೀ ರಂಗನಾಥ ಸ್ವಾಮಿ ಮಲಗಿಕೊಂಡು ತನ್ನ ಪಾದದ ಅಡಿಯಲ್ಲಿ ಕಾವೇರಿ ನದಿಯು ಕೂಡ ಕೂತಿರ್ತಾಳೆ. ಅದು ವಿಶೇಷವಾದಂತಹ ಈ ಶ್ರೀರಂಗಪಟ್ಟಣದಲ್ಲಿರುವಂತಹ ರಂಗನಾಥ ಸ್ವಾಮಿಯಲ್ಲಿ ನಾವು ಕಾಣ್ಬೋದು. ಇದು ಮೈಸೂರಿನಿಂದ 14 ಕಿಲೋಮೀಟರ್, ಮಂಡ್ಯದಿಂದ 22 ಕಿಲೋಮೀಟರ್ ದೂರವಿದೆ. ನಂತರ ನಾವು ಈ ಆದಿರಂಗದಲ್ಲಿ ನಮ್ಮ ಸುಕ್ಷೇತ್ರವಾದ ಶ್ರೀರಂಗಪಟ್ಟಣದ ಒಂದು ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಗೌತಮ ಮಹರ್ಷಿಗಳು ಮತ್ತು ಕಾವೇರಿ ನದಿಯ ತಪಸ್ಸಿಗೆ ಮೆಚ್ಚಿ ಶ್ರೀರಂಗನಾಥನು ಇಲ್ಲಿರ್ತಾನೆ. ಇದೇ ಆದಿರಂಗ. ಆದಿರಂಗ ಅಂತಲೇ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ಸಾನ್ನಿಧ್ಯ ಅಂತಲೇ ಹೇಳ್ಬೋದು. ಇದಕ್ಕೆ ಸಂಕ್ರಾಂತಿಯ ನಂತರ ರಥಸಪ್ತಮಿಯಂದು ಈ ಕ್ಷೇತ್ರದಲ್ಲಿ ಜಾತ್ರೆ ಮಹೋತ್ಸವವು ಕೂಡ ನೆರವೇರುತ್ತೆ. ಎಷ್ಟೋ ಜನ ಕೂಡ ರಥಸಪ್ತಮಿಯಲ್ಲೂ ಕೂಡ ಈ ಮೂರು ರಂಗನ ಒಂದು ದರ್ಶನವನ್ನು ಮಾಡ್ತಾರೆ. ಆದರೆ ಧನುರ್ಮಾಸದಲ್ಲಿ ವಿಶೇಷವಾಗಿ ಮಾಡಬೇಕಾಗತ್ತೆ. ಯಾರು ಈ ದರ್ಶನವನ್ನು ಮಾಡಿದ್ರು, ದೇವಾನುದೇವತೆಗಳು ಮಾಡಿದ್ರಾ ಅಂತ ಕೇಳಿದ್ರೆ ಅದಕ್ಕೂ ಒಂದು ಪುರಾಣ ಇತಿಹಾಸವಿದೆ. ಎರಡನೆಯ ಕ್ಷೇತ್ರವಾಗಿರುವಂಥದ್ದೇ ನಮ್ಮ ಚಾಮರಾಜನಗರ ಹತ್ತಿರ ಇರುವಂತಹ ಶಿವನ ಸಮುದ್ರ ತಟದಲ್ಲಿ ಮೋಹನರಂಗ ಎಂದು ಕರೆಸಿಕೊಳ್ಳುತ್ತಾರೆ. ಈ ಮೂರು ರಂಗಗಳಲ್ಲಿ ತುಂಬ ಅದ್ಭುತವಾದ ಮನಮೋಹಕವಾದ ಸೌಂದರ್ಯವನ್ನು ಉಳ್ಳವನು ಎಂದರೆ ಮೋಹನರಂಗ, ಅದೇ ಮಧ್ಯರಂಗ. ಕೃತಯುಗದಲ್ಲಿ ಇಂದ್ರನಿಗೆ ತಗುಲಿದ ಶಾಪ ವಿಮೋಚನೆಗೆ ಇಲ್ಲಿ ಬಂದು ಪೂಜೆ ಮಾಡ್ತಾನೆ. ಅದನ್ನು ಸಪ್ತ ಋಷಿ ಕ್ಷೇತ್ರ ಅಂತಲೂ ಕರೀತಾರೆ. ಯಾಕಂದರೆ ಸಪ್ತ ಋಷಿಗಳು ಇಲ್ಲಿ ಒಂದು ತಪಸ್ಸನ್ನು ಮಾಡ್ತಾರೆ ಹಾಗೂ ಇಂದ್ರನಿಗೆ ತಗುಲಿದಂತಹ ಶಾಪವನ್ನು ವಿಮೋಚನೆಗಾಗಿ ಸಪ್ತ ಋಷಿಗಳ ಆದೇಶದಂತೆ ಭರಚುಕ್ಕಿಯ ತಟದಲ್ಲಿ ಭರಚುಕ್ಕಿಯಲ್ಲಿ ಈ ಒಂದು ವಿಶೇಷವಾದ ಸಾನ್ನಿಧ್ಯವನ್ನು ಒಳಗೊಂಡಿರುತ್ತೆ. ಇಲ್ಲಿ ಇಂದ್ರನು ಬಂದು ಪೂಜೆ ಮಾಡಿದ್ರಿಂದ ನಂತರ ಇದನ್ನು ಮೋಹನರಂಗ ಹಾಗೂ ಮಧ್ಯರಂಗ ರಂಗನಾಥ ಸ್ವಾಮಿಯನ್ನು ಇಂದ್ರನು ಧರೆಗಿಳಿಸಿ ಈ ಒಂದು ಸುಕ್ಷೇತ್ರದಲ್ಲಿ ಅವನಿಂದ ಪ್ರತಿಷ್ಠಾಪಿಸಲ್ಪಟ್ಟಿದ್ದು, ಅವನು ಸಪ್ತ ಋಷಿಗಳೊಡನೆ ಇದನ್ನು ಪ್ರತಿಷ್ಠಾಪಿಸಿದ್ದು ಎಂಬ ಪುರಾಣ ಇಲಾಖೆ ಇದೆ. ನಂತರ ಈ ಒಂದು ಮಧ್ಯರಂಗದ ಒಂದು ಏನು ವಿಗ್ರಹವಿದೆಯೋ ಅದರ 60 ಅಡಿಗಳ ಕೆಳಗಡೆ ಇಡೀ ವಿಶ್ವವನ್ನೇ ಪುನರ್ ಉಚ್ಛೇದನಗೊಳಿಸಿಕೊಳ್ಳುವಂತಹ ಒಂದು ಅಮೃತದ ಕುಂಭವಿದೆ. ಅಂದರೆ ನಾಳೆ ಒಂದಲ್ಲ ಒಂದು ದಿನ ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕಾಗತ್ತೆ. ಹಾಗೆ ಪ್ರಪಂಚ ಇದೆ ಅಂತ ಹೇಳಿದ್ರೆ ಅದರ ಸ್ಥಿತಿಗತಿಗಳು ಆದ ಮೇಲೆ ಅದಕ್ಕೊಂದು ಪ್ರಳಯದ ಅಂತ್ಯವಿದ್ದೇ ಇರುತ್ತೆ. ಆ ಪ್ರಳಯದ ಅಂತ್ಯದಲ್ಲಿ ಈ ಕಲಿಯುಗದ ಅಂತ್ಯ ಹಾಗೂ ಈ ಒಂದು ಜಗತ್ ನಿರ್ಮಾಣಕ್ಕಾಗಿ ಮುಂದಿನ ಪೀಳಿಗೆಗೆ ಭಗವಂತ ಅಮೃತ ಕುಂಭವನ್ನು 60 ಅಡಿಗಳ ಕೆಳಗಡೆ ಇಡೀ ವಿಶ್ವವನ್ನೇ ಪುನಃ ಪುನಶ್ಚೇತನಗೊಳಿಸಿಕೊಳ್ಳುವಂತಹ ಶಕ್ತಿಯುಳ್ಳ ಒಂದು ಕುಂಭವನ್ನು ಹಿಡಿದಿಟ್ಟಿದ್ದಾನೆ ಎಂಬ ಒಂದು ಪ್ರತೀಕವಿದೆ. ನಮ್ಮ ಹೆಮ್ಮೆ ಏನಂದರೆ ಕರ್ನಾಟಕದಲ್ಲೇ ಈ ಎರಡು ಕ್ಷೇತ್ರಗಳು ಆದಿರಂಗ ಮಧ್ಯರಂಗ ಎರಡೂ ಕೂಡ ಇದೆ. ನಂತರ ಬರುವುದೇ ಅಂತ್ಯರಂಗ. ಅಂತ್ಯರಂಗ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ತಿರುಚನಾಪಳ್ಳಿ, ಶ್ರೀರಂಗಂ, ಕಾವೇರಿ ಹಾಗೂ ಕೋಲಿಡಂ ಇಂದ ಸುತ್ತುವರಿಯಲ್ಪಟ್ಟಿರುವಂತಹ ಪುಣ್ಯವಾದ ಕ್ಷೇತ್ರವೇ ನಮ್ಮ ಶ್ರೀರಂಗಂ. ಶ್ರೀರಂಗಂ ತಮಿಳುನಾಡಿನ ತಿರುಚನಪಳ್ಳಿಯಲ್ಲಿರೋದ್ರಿಂದ ನಂತರ ಅಲ್ಲಿ ಕಾವೇರಿ ಜೊತೆಗೆ ಕೋಲಿಡಂ ಎಂಬ ಒಂದು ನದಿಯಿಂದನೂ ಕೂಡ ಸುತ್ತುವರಿಯಲ್ಪಟ್ಟಿದೆ. ಇದು 156 ಎಕರೆ ಜಾಗದಲ್ಲಿದ್ದು ರಾಜಗೋಪುರ ಸುಮಾರು 736 ಅಡಿ ಎತ್ತರವಿದೆ. ಇದು ದಕ್ಷಿಣಕ್ಕೆ ಮುಖ ಮಾಡಿದೆ ಅಂತಲೇ ಹೇಳ್ತಾರೆ. ಇದು ವಿಶ್ವದಲ್ಲೇ ಅತಿ ಎತ್ತರವಾದ ರಾಜಗೋಪುರ ಅಂತಲೂ ಒಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಯಾಕೆ ಇದು ದಕ್ಷಿಣಕ್ಕೆ ಮುಖ ಮಾಡಿದೆ ಅಂತ ಹೇಳಿದ್ರೆ ವಿಭೀಷಣನ ಆಶೀರ್ವಾದಿಸಿದೆ. ವಿಭೀಷಣನನ್ನು ಆಶೀರ್ವಾದ ಮಾಡಿರುವಂತಹ ಪುಣ್ಯವಾದ ರಂಗನಾಥ ಸ್ಥಳ. ಹೇಗೆ ವಿಭೀಷಣನನ್ನು ಆಶೀರ್ವಾದ ಮಾಡಿದ್ರು ಅಂತ ಕೇಳಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀರಾಮನ ಪಟ್ಟಾಭಿಷೇಕವಾಗತ್ತೆ. ರಾಮನು ಲಂಕೆಯನ್ನು ಧ್ವಂಸವನ್ನು ಮಾಡಿ ನಂತರ ಶ್ರೀರಾಮನು ಅಯೋಧ್ಯೆಗೆ ಮರಳಿ ರಾಜ್ಯಭಾರವನ್ನು ಮಾಡಬೇಕು ಅಂದರೆ ಪಟ್ಟಾಭಿಷೇಕವನ್ನು ಮಾಡ್ಕೊತಾರೆ. ಆ ಪಟ್ಟಾಭಿಷೇಕವನ್ನು ಮಾಡಿಕೊಂಡಾಗ ವಿಭೀಷಣನಿಗೆ ಒಂದು ರಾಜ್ಯ ಪಟ್ಟವನ್ನು ಹಾಗೂ ವಿಭೀಷಣನಿಗೆ ಒಂದು ಕಾಣಿಕೆಯನ್ನು ಕೊಡಲಿಕ್ಕೆ ಅಂತ ಮುಂದಾಗ್ತಾರೆ. ಆ ವಿಭೀಷಣನಿಗೆ ಕಾಣಿಕೆಯನ್ನು ಕೊಟ್ಟಿದ್ದೇ ಈ ಒಂದು ಅಂತ್ಯರಂಗದ ವಿಗ್ರಹ, ರಂಗನಾಥ ಸ್ವಾಮಿಯ ವಿಗ್ರಹವನ್ನು ಸ್ವತಃ ಶ್ರೀರಾಮನೇ ಕೊಡುತ್ತಾನೆ. ಆ ಶ್ರೀರಾಮನು ಹೇಳ್ತಾನೆ, ಇದನ್ನು ನೀನು ತೆಗೆದುಕೊಂಡು ಹೋಗಿ ಲಂಕೆಯಲ್ಲಿ ಇದನ್ನು ಇಟ್ಟು ಪೂಜೆಯನ್ನು ಮಾಡು, ನಾನು ಅಲ್ಲಿ ಸ್ವತಃ ನಿನ್ನನ್ನು ಕಾಯ್ತೇನೆ ಅಂತ ಹೇಳ್ತಾನೆ. ಅದೇ ರೀತಿ ಸಂತೋಷದಿಂದ ವಿಭೀಷಣನು ಅದನ್ನು ಎತ್ತಿಕೊಂಡು, ಹಾಗೆ ಶ್ರೀರಾಮನು ಕೂಡ ಹೇಳ್ತಾನೆ, ಈ ಒಂದು ಎತ್ತಿಕೊಂಡು ಈ ವಿಗ್ರಹವನ್ನು ಹೋಗಬೇಕಾದ್ರೆ ಎಲ್ಲಿ ಅದನ್ನು ಕೆಳಗಡೆ ಇಟ್ಬಿಡ್ತೀಯೋ ಅಲ್ಲೇ ನಾನು ನೆಲೆಸ್ಬಿಡ್ತೀನಿ ಅಂತ. ಆಗ ಈ ವಿಭೀಷಣನು ಲಂಕೆಗೆ ಹೋಗುವ ಸಮಯದಲ್ಲಿ ಈ ಭಾರವಾದ ವಿಗ್ರಹವನ್ನು ತಡೆಯಲಾರದೆ ತಿರುಚನಾಪಳ್ಳಿಯ ತಮಿಳುನಾಡಿನ ಪ್ರಾಂತ್ಯದಲ್ಲಿ ಇಟ್ಬಿಡ್ತಾರೆ. ಆದ್ದರಿಂದ ಅಲ್ಲಿ ಸ್ವಾಮಿಯು ಸ್ವತಃ ರಂಗನಾಥನಾಗಿ, ಶೇಷಸಾಯಿನಾಗಿ, ಮಹಾಲಕ್ಷ್ಮಿಯ ಸ್ವರೂಪದೊಂದಿಗೆ ಮಹಾಲಕ್ಷ್ಮಿಯ ಜೊತೆಗೂಡಿ ಈ ಶ್ರೀರಂಗಂ ಕ್ಷೇತ್ರದಲ್ಲಿ ಅಂತ್ಯರಂಗನಾಗಿ ಒಂದು ನಮಗೆ ದರ್ಶನವನ್ನು ನೀಡ್ತಾನೆ. ಆದ್ದರಿಂದ ಇದು ಪುರಾಣಗಳ ಪ್ರಕಾರ ವಿಭೀಷಣನಿಂದ ಕೂಡಿದಂತಹ ಒಂದು ಆಶೀರ್ವಾದದಿಂದ ಮಾಡಿರೋದ್ರಿಂದ ವಿಭೀಷಣನಿಗೆ ಆಶೀರ್ವಾದಿಸಿದೆ ಎಂದು ಹೇಳಿ ಅದು ದಕ್ಷಿಣಕ್ಕೆ ಮುಖವನ್ನು ಮಾಡಿದೆ ಅಂತ ಹೇಳ್ತಾರೆ. 2000 ವರ್ಷಗಳ ಕಾಲ ಇತಿಹಾಸವುಳ್ಳ ಹಳೆಯ ಈ ದೇವಸ್ಥಾನವು 1000 ವರ್ಷಗಳ ಕಾಲ ತಪಸ್ವಿ ಹಾಗೂ ಶ್ರೀ ವೈಷ್ಣವರ ತತ್ವಜ್ಞಾನಗಳನ್ನು ದೇಶವನ್ನು ಸುತ್ತಿದಂತಹ ಮಹಾನುಭಾವ ಶ್ರೀರಾಮಾನುಜರ ಒಂದು ಇಲ್ಲಿ ರಾಮಾನುಜರ ಒಂದು ದೇಹವನ್ನು ಇಲ್ಲಿ ಸಂರಕ್ಷಿಸಿದ್ದಾರೆ ಎಂದು ಕೂಡ ಹೇಳಿದ್ದಾರೆ. ಈ ರೀತಿಯಾಗಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗದ ಮೂರು ಸುಕ್ಷೇತ್ರವಾದ ರಂಗನಾಥ ಸ್ವಾಮಿಯ ಒಂದು ದಿವ್ಯವಾದ ದರ್ಶನವನ್ನು ಈ ಧನುರ್ಮಾಸದಲ್ಲಿ ತಪ್ಪದೇ ಎಲ್ಲರೂ ಕೂಡ ಮಾಡಲೇಬೇಕು. ಮಾಡಲಿಕ್ಕೆ ಆಗದೇ ಇರೋರು ಏನೂ ಬೇಜಾರು ಮಾಡ್ಕೋಬೇಡಿ. ಮನೆ ಹತ್ರ ಇರುವಂತಹ ವೆಂಕಟರಮಣ ಸ್ವಾಮಿಗೋ ಅಥವಾ ರಂಗನಾಥ ಸ್ವಾಮಿಗೋ ದರ್ಶನವನ್ನು ಪ್ರತಿದಿನ ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ಎದ್ದು ಹೋಗಿ ನಮಸ್ಕಾರವನ್ನು ಮಾಡಿ ಹುಗ್ಗಿಯ ನೈವೇದ್ಯವನ್ನು ಒಂದು ದಿನವಾದರೂ ನೀವು ನೈವೇದ್ಯವನ್ನು ಕೊಟ್ಟು ಅಥವಾ ನೀವು ಮನೆಯಲ್ಲೇ ಮಾಡಿಟ್ಟರೂ ಪರವಾಗಿಲ್ಲ, ಈ ರೀತಿಯ ಮಾಡಿ ಧನುರ್ಮಾಸದ ವಿಶೇಷವಾದ ಸಕಲ ಪ್ರಾರಬ್ಧ ದೋಷವು ಎಲ್ಲ ನಶಿಸಿ ಹೋಗಲಿ, ಪುಣ್ಯದ ಹಾದಿಯ ಕಡೆ ನಿಮ್ಮ ಜೀವನ ಸಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಧನುರ್ಮಾಸದ ಆಚರಣೆಯನ್ನು ಸಂಕ್ರಾಂತಿ ಬರೋವರೆಗೂ, ಅಂದರೆ ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗುವ ಸಂದರ್ಭದವರೆಗೂ ನಿಮ್ಮ ಪೂಜೆ ಪುನಸ್ಕಾರಗಳು ಭಗವಂತ ಶಕ್ತಿಯನ್ನು ಕೊಟ್ಟು ನಿಮ್ಮಲ್ಲಿ ನಿಂತು ಮಾಡಿಸ್ಲಿ ಅಂತ ಕೇಳ್ಕೊತ ಇಲ್ಲಿಯೇ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.